ಹಲೋ ಗೆಳೆಯರೇ, odu kelu Kannada audio book ಚಾನೆಲ್ಗೆ ಸ್ವಾಗತ. ಇಂದು ಒಂದು ಸುಂದರವಾದ ಶಾಂತ ಮನಸ್ಸು ಕೊಡುವ ಮೋಟಿವೇಶನಲ್ ವಿಡಿಯೋವನ್ನು ತಂದಿದ್ದೇವೆ. ಇದು ಕೃತಜ್ಞತೆಯ ಶಕ್ತಿ, ಧನಾತ್ಮಕ ಮನೋಭಾವ ಮತ್ತು ಜೀವನದ ಸಂತೃಪ್ತಿ ಬಗ್ಗೆ ಮಾತನಾಡುವ ಅತ್ಯುತ್ತಮ ಮೋಟಿವೇಶನಲ್ ವಿಡಿಯೋ. ನಮ್ಮ ಜೀವನದಲ್ಲಿ ನಾವು ಏನಿಲ್ಲ ಅನ್ನುವುದರ ಮೇಲೆ ಹೆಚ್ಚು ಗಮನ ಕೊಡುತ್ತೇವೆ. ಆದರೆ ನಿಜವಾದ ಸಂತೋಷ ಯಾವಾಗ ಬರುತ್ತದೆ ಗೊತ್ತಾ? ನಾವು ಈಗಿರುವುದಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿದಾಗ. ಗ್ರ್ಯಾಟಿಟ್ಯೂಡ್ ಅಂದರೆ thank you ಹೇಳುವುದು ಮಾತ್ರವಲ್ಲ, ಅದು ಒಂದು ಮನೋಭಾವ. ನಿನ್ನ ಹೃದಯದಲ್ಲಿ ಧನ್ಯತೆ ಭಾವನೆ ಇರುವುದು. ಪ್ರತಿದಿನ ಬೆಳಗ್ಗೆ ಎದ್ದಾಗ ನಿನ್ನನ್ನೇ ನೀನೇ ಕೇಳು, ಇಂದು ನಾನು ಯಾವುದಕ್ಕೆ ಧನ್ಯನಾಗಿದ್ದೇನೆ? ಹೌದು, ನಿನ್ನ ಆರೋಗ್ಯಕ್ಕೆ, ನಿನ್ನ ಕುಟುಂಬಕ್ಕೆ, ನಿನ್ನ ಆಹಾರಕ್ಕೆ, ಹಾಗೆಯೇ ನಿನ್ನ ಮುಂದಿನ ಅವಕಾಶಗಳಿಗೆ. ನಾವು ಧನ್ಯತೆಯನ್ನು ಅಭ್ಯಾಸ ಮಾಡಿದ್ದಾಗ, ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಜೀವನದಲ್ಲಿ ಕೊರತೆಯ ಮೇಲೆ ಗಮನ ಇರುವುದಿಲ್ಲ, ಸಂಪತ್ತಿನ ಮೇಲೆ ಕೇಂದ್ರೀಕರಿಸುತ್ತದೆ. ನಮ್ಮ ಮನಸ್ಸು ಶಾಂತವಾಗುತ್ತದೆ, ಮನೋಬಲ ಹೆಚ್ಚುತ್ತದೆ. ಕೃತಜ್ಞತೆಯ ಅಭ್ಯಾಸ ನಿನ್ನ ಮನಸ್ಸನ್ನು ಬದಲಾಯಿಸುತ್ತದೆ. ನೀನು ನಿನ್ನೊಳಗಿನ ನಕಾರಾತ್ಮಕ ಧ್ವನಿಯನ್ನು ನಿಶ್ಚಲಗೊಳಿಸುತ್ತೀಯ ಮತ್ತು ನಿನ್ನೊಳಗಿನ ಧನಾತ್ಮಕ ಶಕ್ತಿಯನ್ನು ಎಚ್ಚರಿಸುತ್ತೀಯ. ನೆನಪಿಡಿ, the more you thank life, the more life gives you reason to thank. ಪ್ರತಿದಿನ ಕೃತಜ್ಞತೆಯ ಅಭ್ಯಾಸ ಮಾಡು. ಕಡಿಮೆ ಅಳಲು, ಹೆಚ್ಚು ಧನ್ಯತೆಯ ಮಾತು. ಅದೇ ನಿನ್ನ ಸಂತೋಷದ ನಿಜವಾದ ಮೂಲ.